ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ಜೇವರ್ಗಿ ಮಂಡಲ ವತಿಯಿಂದ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವವರನ್ನ ಬಂಧಿಸುವಂತೆ ಆಗ್ರಹಿಸಿ ತಾಲೂಕು ದಂಡಾಧಿಕಾರಿಗಳ ಕಚೇರಿಯ ಎದುರು ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧದ ಮೂಲಕ ಪಾದಯಾತ್ರೆಯನ್ನು ನಡೆಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಈ ಕೂಡಲೇ ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿ ಬಿಜೆಪಿ ಮಂಡಲದ ಕಾರ್ಯಕರ್ತರು ಮಂಗಳವಾರ ಹಳೆ ತಹಶೀಲ್ದಾರ್ ಕಚೇರಿಯಿಂದ ತಾಲೂಕಿನ ಮಿನಿ ವಿಧಾನಸೌಧದವರೆಗೆ ಪಾದಯಾತ್ರೆಯ ಮೂಲಕ ಪ್ರತಿಭಟನೆಯನ್ನು ನಡೆಸಿದರು. ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮೂಲಕ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ ನಂತರ ಬಿಜೆಪಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷರೂ ಆದ ಶ್ರೀ ಶಿವರಾಜ್ ಪಾಟೀಲ್ ರದ್ದೇವಾಡ್ಗಿ ಅವರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಕೋಟ್ಯಾಂತರ ಹಿಂದೂಗಳ ಶ್ರದ್ಧಾ ಕೇಂದ್ರವಾಗಿದ್ದು, ಕೆಲವು ಕಿಡಿಗೇಡಿಗಳು ಪವಿತ್ರವಾದ ಧರ್ಮಸ್ಥಳ ಕ್ಷೇತ್ರಕ್ಕೆ ಮಸಿ ಬಳಿಯಲೆಂದೇ ಹುನ್ನಾರವನ್ನ ನಡೆಸಿ ಅಪಪ್ರಚಾರ ಮಾಡುತ್ತಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಸೂಕ್ತವಾದ ಕಾನೂನು ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ ಮಂಡಲದ ಅಧ್ಯಕ್ಷರೂ ಆದ ದೇವೇಂದ್ರ ಮುತ್ತುಕೋಡ, ಕಾರ್ಯದರ್ಶಿಯಾದ ಸುರೇಶ್ ಅಳ್ಳಿ, ಭಾಗೇಶ್ ಹೋತಿನ್ಮಡು, ರಮೇಶ್ ರಾಠೋಡ್ ಮತ್ತು ಜೇವರ್ಗಿ ಮಂಡಲದ ಎಲ್ಲ ಪದಾಧಿಕಾರಿಗಳು ಹಾಗೂ ಮಹಾಶಕ್ತಿ ಕೇಂದ್ರದ ಪ್ರಮುಖರು ಉಪಸ್ಥಿತರಿದ್ದರು.
ಅದೇ ರೀತಿಯಾಗಿ ಆಂದೋಲನ ಸ್ವಾಮೀಜಿಗಳಿಗೆ ತಾಲೂಕು ತಾಲೂಕು ಆಡಳಿತ ವತಿಯಿಂದ ಏನು ಗಣೇಶೋತ್ಸವದಲ್ಲಿ ಭಾಷಣ ಮಾಡುವಂತೇಳಿ ನೋಟಿ ನಿರ್ಬಂಧನ ಅಂತ ಹೇಳಿ ನೋಟಿಸ್ ಕೊಟ್ಟಿದೆ ಅಂತೇಳಿ ತಾಲೂಕಿನಲ್ಲಿ ಸುದ್ದಿ ಆಗ್ತದೆ.
ವರದಿಗಾರರು Lakshman Pawar, Indian public TV.
ಅದ್ರ ಬಗ್ಗೆ ಸಹಿತ ಅದು ಸ್ಪಷ್ಟನೆ ಕೊಡಬೇಕು.
ಇಲ್ಲ ಇಲ್ಲ, ಭಾಷಣ ಮಾಡಬಾರ್ದು ಅಂತೇಳಿ ಯಾವುದೇ ರೀತಿ ಯಾರಿಗೂ ನಾವು ನೋಟಿಸ್ ಕೊಟ್ಟಿಲ್ಲ. ಭಾಷಣ ಮಾಡಬಾರ್ದು ಅಂತೇಳಿ ಕೊಟ್ಟಿದ್ದೀವಿ.
ಇಲ್ಲ, ಕರೆಕ್ಟ್. ಇಷ್ಟು ದಿನ ಇಲ್ಲ ನೋಟಿಸ್, ಇವಾಗ ಯಾಕ?
ಇಲ್ಲ ಇಲ್ಲ, ಅದು ನೋಡ್ರಿ, ಯಾರು ಒನ್ not seven ಅಂತ ಮಾಡ್ತಾ ಇದ್ರು ನೋಡಿ, ಒನ್ not seven ಮಾಡಿದ್ದಾರೆ. ಅದ್ರ ಪ್ರಕಾರ ನಾವು ಬಾಂಡೋರ್ ಮಾಡಿದೀವಿ. ಯಾವುದೇ ಭಾಷಣನ ನಾವು ಮೊದಲೇ ಶಾಂತಿ ಸಭೆಗಳು ಪ್ರಚೋದನಕಾರಿ ಭಾಷಣ ಯಾರು ಮಾಡಬಾರ್ದು ಅಂತಾನು ಹೇಳಿದೀವಿ. ನಾವು ಮಾಡ್ತಾರಂತ ಅಮೇಸಿಂಗ್ ಮಾಡ್ಕೊಂಡು ಅವ್ರಿಗೆ ನೋಟಿಸ್ ಕೊಡೋ ಪ್ರಶ್ನೆನೇ ಬರಲ್ಲ. ಮಾಡ್ಬಾರ್ದು. ಹದಿನೈದು ವರ್ಷ ನಾವು
ಯಾವ ಪದಗಳು ಪದ.